ಅವರು ತಾವು ಪಡೆದಂಥ ಸುಖವನ್ನು ಇನ್ನುಳಿದಂಥ ಎಲ್ಲ ಜೀವಿಗಳು ಹೊಂದಲಿ ಅನ್ನುವಂಥ ಒಂದು ಸದುದ್ದೇಶದಿಂದ ಸತತವಾಗಿ 12 ವರ್ಷಗಳಿಂದ ಈ ಒಂದು ಅಧ್ಯಾತ್ಮ ವಿಚಾರಗಳ ಬ್ರಹ್ಮ ವೇದಿಕೆಯನ್ನು ನಿರ್ಮಿಸಿ ಈ ಒಂದು ಸತ್ಸಂಗ ಸಮ್ಮೇಳನವನ್ನು ಏರ್ಪಡಿಸ್ತಾ ಇದ್ದಾರೆ. ಇದೇ ಒಂದು ದೊಡ್ಡ ಪುಣ್ಯಮಯ ಪ್ರಸಂಗ. ಯಾಕಂತಂದ್ರೆ ಏನು ನೀವು ಇವತ್ತ ಇಲ್ಲಿ ಕುಳಿತು ಕೇಳಾಕತ್ತೀರಿ, ಅಧ್ಯಾತ್ಮ ವಿಚಾರಗಳನ್ನು ಶ್ರವಣ ಮಾಡಾಕತ್ತೀರಿ, ಇದೇನದ ಅಂದ್ರೆ ಶ್ರವಣ ಲೋಕೋತ್ತರ ಸಾಧನದ. ಇವತ್ತು ನಾವು ಏನೆಲ್ಲ ಲೌಕಿಕ ವ್ಯವಹಾರವನ್ನು ಮಾಡ್ತೇವೆ, ಅದೆಲ್ಲ ಏನಾಗ್ತದಂದ್ರ ಮಹಾತ್ಮರು ಹೇಳ್ತಾರ, ಲೌಕಿಕ ವ್ಯವಹಾರ ಎಲ್ಲ ಏನಂದ್ರ ಚರಟ.